ಕ್ಯಾಪಿಟಲ್ ಹೋಟೆಲ್ ಸಭಾಂಗಣದಲ್ಲಿ ನಂದಿ ಬೆಟ್ಟವನ್ನು ಉಳಿಸಿ ಅಭಿಯಾನ. ನಂದಿ ಬೆಟ್ಟವನ್ನು ಭವಿಷ್ಯದ ಪೀಳಿಗೆಗೆ ಉಳಿಸುವುದರ ಜೊತೆಯಲ್ಲಿ ನಂದಿ ಬೆಟ್ಟದಲ್ಲಿ ಹುಟ್ಟುವ ಐದು ನದಿಗಳ ಮರುಜೀವ ನೀಡುವ ಮೂಲಕ ಉಳಿಸುವ ನಂದಿ ಬೆಟ್ಟವನ್ನು ವಿಶ್ವ ಪಾರಂಪರಿಕ ತಾಣ, ಜೀವ ವೈವಿಧ್ಯ ಕೇಂದ್ರವಾಗಿ ಘೋಷಿಸಲು ಕುರಿತು ಮಾಧ್ಯಮಗೋಷ್ಠಿ. ಶ್ರೀ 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 ವಿದ್ಯಾವಾಚಸ್ಪತಿ ಡಾಕ್ಟರ್ ಸಂತೋಷ್ ಭಾರತಿ ಸ್ವಾಮೀಜಿ, ವಿಶ್ವ ಮಾನವ ಹಕ್ಕುಗಳ ಪ್ರತಿಷ್ಠಾನ ಸಂಸ್ಥಾಪಕ ಅಧ್ಯಕ್ಷರಾದ ಸಿಡಿ ಕಿರಣ್ ರವರು, ಗೌರವಾನ್ವಿತ ಅಧ್ಯಕ್ಷರಾದ ಮಂಜುನಾಥ ಹೆಗಡೆ, ಪರಿಸರ ತಜ್ಞ ಡಾಕ್ಟರ್ ಎಎನ್ ಯಲ್ಲಪ್ಪರೆಡ್ಡಿ, ಮಾಜಿ ಉಪಕುಲಪತಿಗಳಾದ ಪ್ರೊಫೆಸರ್ ವೇಣುಗೋಪಾಲ್, ರೈತ ಹೋರಾಟಗಾರ್ತಿ ಸುನಂದಾ ಜಯರಾಮ್, ಚಿತ್ರ ನಿರ್ದೇಶಕ ಡಾಕ್ಟರ್ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು, ಹಿರಿಯ ವಕೀಲರುಗಳಾದ ಮಂಜುನಾಥ್ ಮಾಡ್ಯಾಲ, ಎಂ ಶಿವಪ್ರಕಾಶ್ ಅವರು ಭಾಗವಹಿಸಿದ್ದರು. ಶ್ರೀ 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 ಸಂತೋಷ ಭಾರತಿ ಸ್ವಾಮೀಜಿಯವರು ಮಾತನಾಡಿ, ಕಾಡು ಉಳಿಸಿ, ಜೀವ ವೈವಿಧ್ಯ ಉಳಿಸಿ ಎಂದು ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ. ಸುಂದರ ಸೊಬಗಿನ ನಂದಿ ಬೆಟ್ಟ ಉಳಿಸಬೇಕು. ಟಿಪ್ಪು ಸುಲ್ತಾನ್, ಚೋಳರ ಕಾಲದ ಇತಿಹಾಸವಿದೆ. ಯೋಗ ಮತ್ತು ಭೋಗನಂದೀಶ್ವರ ಐತಿಹಾಸಿಕ ದೇವಸ್ಥಾನಗಳಿವೆ. ನಂದಿ ಬೆಟ್ಟ ಉಳಿದರೆ ಮನುಷ್ಯ ಆರೋಗ್ಯವಂತನಾಗಿ ಉಳಿಯುತ್ತಾನೆ. ನಿಸರ್ಗದ ಕುರಿತು ಹೋರಾಟ ಮಾಡುತ್ತಿದ್ದೇವೆ. ನಮ್ಮ ಹೋರಾಟಕ್ಕೆ ಜಯ ಸಿಗಲಿದೆ. ಪರಿಸರ ತಜ್ಞ ಡಾಕ್ಟರ್ ಯಲ್ಲಪ್ಪರೆಡ್ಡಿ ಅವರು ಮಾತನಾಡಿ, ನದಿ, ಸಮುದ್ರ, ಬೆಟ್ಟಗಳು ಆರು ಬಿಲಿಯನ್ನಷ್ಟು ಪ್ಲಾಸ್ಟಿಕ್ಗಳು ಇವೆ. ನಂದಿ ಬೆಟ್ಟದಲ್ಲಿ ಆರ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ನಲ್ಲಿ ಪ್ಲಾಸ್ಟಿಕ್ ಒಣಕಸಗಳನ್ನು ತೆಗೆಯಲಾಗಿದೆ. ನೂರಾರು ಮಿಲಿಯನ್ ಪ್ಲಾಸ್ಟಿಕ್ ತಯಾರಾಗುತ್ತದೆ. ಶೇಕಡ ಒಂದರಷ್ಟು ಮರುಬಳಕೆಯಾಗುವುದಿಲ್ಲ. ಪ್ಲಾಸ್ಟಿಕ್ನಿಂದ ಕೋಟ್ಯಾಂತರ ಜನರು ನಿರುದ್ಯೋಗಿಗಳಾದರು. ಸೆಣಬು, ಬಟ್ಟೆಗಳ ಬ್ಯಾಗ್ ಮಾಡುವವರು ಇಲ್ಲದಂತೆ ಆಗಿದ್ದಾರೆ. ಇಡ್ಲಿ ಮಾಡುವಾಗ ಪ್ಲಾಸ್ಟಿಕ್ ಪೇಪರ್ ಹಾಕುತ್ತಾರೆ. ಇದರಿಂದ ಮನುಷ್ಯರಿಗೆ ನಾನಾ ರೋಗಗಳು ಬರುತ್ತದೆ. ಹಳ್ಳಿಗಳಿಗೆ ಬಾರ್, ವೈನ್ ಸ್ಟೋರ್ಗಳಿಗೆ ಅನುಮತಿ ನೀಡುತ್ತಾರೆ. ಆದರೆ ಪ್ರಾಣಿ ಪಕ್ಷಿಗಳ ಮನುಕುಲ ಉಳಿಸಲು ಸರ್ಕಾರ ಕ್ರಮ ಕೈಗೊಂಡಿಲ್ಲ.
ನಂದಿ ಬೆಟ್ಟವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಇವತ್ತು ಈ ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ಈ ಹೋರಾಟವನ್ನು ಮೊದಲನೇ ಹಂತದ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ನಂದಿ ಬೆಟ್ಟವನ್ನು ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಪರಿಸ್ಥಿತಿ ಕಾಣ್ತಾ ಇದೆ ಕಣ್ಮುಂದೆ. ಅಲ್ಲಿರ್ತಕ್ಕಂಥ ಕಲ್ಲು ಬಂಡೆಗಳನ್ನ ಇವತ್ತು ಸಹ ಛಿದ್ರ ಛಿದ್ರ ಮಾಡ್ತಾ ಇರುವಂಥದ್ದು, ಐದು ನದಿಗಳ ಉಗಮ ಸ್ಥಾನವನ್ನ ನಾಶಪಡಿಸ್ತಾ ಇರುವಂಥದ್ದು ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ಇದನ್ನ ಹಾಳು ಮಾಡಲಿಕ್ಕೆ ಬಿಡೋದಿಲ್ಲ. ಈ ಪ್ರಾರಂಭದಲ್ಲೇ ಸಾತ್ವಿಕವಾಗಿ ಇದಕ್ಕೊಂದು ಮುಷ್ಕರವನ್ನು ಹೇಳ್ತಾ ಇದ್ದೇವೆ, ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳ್ತಾ ಇದ್ದೇವೆ. ಒಂದು ವೇಳೆ ಸರ್ಕಾರ ಇದಕ್ಕೆ ಗಮನ ಹರಿಸದೇ ಇದ್ರೆ, ನಂದಿ ಬೆಟ್ಟವನ್ನು ರಕ್ಷಣೆ ಮಾಡಲಿಕ್ಕೆ ಒಪ್ಪಿಗೆ ಕೊಡದೇ ಇದ್ರೆ ಅಥವಾ ಅದರ ವಿರುದ್ಧವಾಗಿ ಹೋದ್ರೆ ಬಹಳ ದೊಡ್ಡ ಮಟ್ಟಕ್ಕೆ ನಾವು ಇದಕ್ಕೆ ಒಂದು ಹೋರಾಟವನ್ನು ಮಾಡ್ತೇವೆ. ಯಾಕೆಂತಂದ್ರೆ ಇವತ್ತು ನೋಡಿ, ಧಾರ್ಮಿಕ ಕ್ಷೇತ್ರ ಸೇರಿತು, ರಾಜಕೀಯ ಕ್ಷೇತ್ರ ಸೇರಿದೆ, ಚಿತ್ರರಂಗ ಸೇರಿದೆ, ಸಾಹಿತಿಗಳು ಸೇರಿದೆ, ಪ್ರಜ್ಞಾವಂತರು ಈ ನಾಡಿನ ಹೆಚ್ಚಿನ ಉನ್ನತ ಹುದ್ದೆನಲ್ಲಿ ಮಾಡಿರ್ತಕ್ಕಂಥವ್ರು ಸೇರಿದ್ದಾರೆ, ರೈತ ಸಂಘ ಸೇರಿದೆ, ಕನ್ನಡ ಪರ ಹೋರಾಟಗಾರರು ಸೇರ್ತಾರೆ. ಸುಮಾರು ದೊಡ್ಡ ಮಟ್ಟದ ಹೋರಾಟ ಇವತ್ತು ನಾಂದಿ ಹಾಡ್ತಾ ಇದೆ. ಅದು ಯಾವುದೇ ಕಾರಣಕ್ಕೂ ನಂದಿ ಬೆಟ್ಟವನ್ನ ಹಾಳು ಮಾಡಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ತೀರ್ಮಾನವನ್ನು ಇಲ್ಲಿ ಇವತ್ತು ತಗೊಂಡಿದ್ದೇವೆ.
ಈ ದಿನ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದಂಥ ಉದ್ದೇಶ, ನಂದಿ ಬೆಟ್ಟದಲ್ಲಿ ಪರಿಸರದ ಮೇಲೆ ನಡೀತಾ ಇದ್ದಂಥ ಅಥವಾ ನಡೆಯುತ್ತಿರುವಂಥ ಖಾಸಗೀಕರಣ, ವಾಣಿಜ್ಯೀಕರಣ ಮತ್ತು ಅದರ ಮೇಲಿನ ಅತ್ಯಾಚಾರ, ಪರಿಸರದ ಮೇಲಿನ ಅತ್ಯಾಚಾರವನ್ನು ಖಂಡಿಸಿ ಮತ್ತು ಮುಖ್ಯವಾಗಿ ಅಲ್ಲೀಗ ರೋಪ್ವೇ ಏನು ಇನ್ಸ್ಟಾಲ್ ಮಾಡಿ ಅದನ್ನು ಇನ್ನೂ ಪ್ರವಾಸೋದ್ಯಮದ ಗರಿಷ್ಠ ಮಟ್ಟಕ್ಕೆ ತಗೊಂಡೋಗಿ ಆ ಆ ಪರಿಸರ ವ್ಯವಸ್ಥೆಯನ್ನ ಹಾಳು ಮಾಡುವಂತ ಒಂದು ಕೆಲಸ ಏನಿತ್ತು ಅದಕ್ಕೆ ವಿರೋಧ ವ್ಯಕ್ತಪಡಿಸಲಿಕ್ಕೋಸ್ಕರ ಮತ್ತು ನಂದಿ ಬೆಟ್ಟಕ್ಕೆ ಪರಿಸರ ಪೂರಕವಾದಂಥ ಕ್ರಮಗಳನ್ನ ಕೈಗೊಳ್ಳಿ ಅಂತ ಆಗ್ರಹಿಸ್ಲಿಕ್ಕೋಸ್ಕರ ನಾವಿಲ್ಲಿ ಸಭೆ ಸೇರಿದ್ದು. ಅದು ಅದಕ್ಕೆ ಸರ್ಕಾರ ಸ್ಪಂದಿಸ್ತದೆ, ನಮ್ಮ ಕರೆಗೆ ಓಗೊಡುತ್ತೆ, ಆ ಪರಿಸರವನ್ನ ಉಳಿಸ್ಕೊಡುತ್ತೆ, ಸಂರಕ್ಷಿಸ್ಕೊಡುತ್ತೆ ಅನ್ನೋ ಆಶಾಭಾವನೆಯಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ. ಇದನ್ನು ಮುಂದುವರೆದು ಸರ್ಕಾರ ಒಂದು ವೇಳೆ ಅದರದೇ ಧೋರಣೆಯಲ್ಲಿ ಪ್ರವಾಸೋದ್ಯಮಕ್ಕೆ ಅತಿ ಹೆಚ್ಚು ಉತ್ತೇಜನ ಕೊಟ್ಟು ಪರಿಸರವನ್ನ ಹಾಳು ಮಾಡೋ ನಿಟ್ಟಿನಲ್ಲಿ ಏನಾದರೂ ಮತ್ತೆ ಮುಂದುವರೆದ್ರೆ ಅದಕ್ಕೆ ಬೇಕಾದಂತ ಈಗ ಆಲ್ರೆಡಿ ಕಾನೂನು ಹೋರಾಟವನ್ನು ರೂಪಿಸಿದ್ದೇವೆ, ಅದೇ ರೀತಿ ಜನಾಂದೋಲನವನ್ನು ರೂಪಿಸಿ ಮುಂದೆ ಮಾಡಬೇಕಾದಂಥ ಹೋರಾಟದ ಬಗ್ಗೆ ಕ್ರಮ ಕೈಗೊಳ್ತೀವಿ. ನಾನು ನಮ್ಮ ಸಹಭಾಗಿಗಳ ಜೊತೆಲೆಲ್ಲ ಡಿಸ್ಕಸ್ ಮಾಡಿ ಮತ್ತೆ ಸಂಘಟನೆಗಳ ಜೊತೆ ಡಿಸ್ಕಸ್ ಮಾಡಿ, ಮುಖಂಡರುಗಳ ಜೊತೆ ಡಿಸ್ಕಸ್ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಈ ಪ್ರಕೃತಿ ಸಂಪತ್ತನ್ನು ಉಳಿಸ್ಲಿಕ್ಕೆ ಮತ್ತು ಬೆಂಗಳೂರಿಗೆ ಬೇಕಾದಂಥ ನಂದಿ ಬೆಟ್ಟವನ್ನು ಉಳಿಸ್ಲಿಕ್ಕೆ ಏನು ಅಗತ್ಯವಾದಂಥ ಹೋರಾಟಗಳನ್ನ ಮಾಡಬೇಕು, ಎಲ್ಲರ ಬೆಂಬಲದೊಂದಿಗೆ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ. ಈಗ ಈ ನಂದಿ ಬೆಟ್ಟದ ಒಂದು ಪರಿಸರದಲ್ಲಿ ಗಣಿಗಾರಿಕೆ ಆಗಿರ್ಬೋದು, ಅಲ್ಲಿನ ಒಂದು ಪ್ರವಾಸಿಗರಿಂದ ಹಾಳಾಗ್ತಾ ಇರೋ ಪ್ರಕೃತಿ, ಇದಕ್ಕೆ ಸಾಲದು ಅಂತ ಒಂದು ರೋಪ್ ವೇ, ಈ ಥರ ಹಲವಾರು ಪ್ರಕೃತಿ ವಿರು ವಿರುದ್ಧವಾದ ಪ್ರೋಗ್ರಾಮ್ಗಳನ್ನ ಹಾಕ್ಕೋತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಮನವೊಲಿಸಿ ಇದಕ್ಕೊಂದು ಹೋರಾಟ ಶುರು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕಡೆ ಈಗ ರೈತರ ಸಂಘ ಆಗಿದೆ, ಕನ್ನಡ ಸಂಘಗಳು ಬರ್ತಾರೆ, ಲಾಯರ್ ಸಂಘದವರು, ಮಕ್ಕಳು, ಸ್ಕೂಲ್ನವರು, ಟೆಕ್ಕಿಗಳು, ಈ ಚಿಕ್ಕಬಳ್ಳಾಪುರದಿಂದ ನಮ್ಮ ಸುನಂದ ಅವರು ಮಂಡ್ಯದಿಂದ, ಹೀಗೆ ನಾವು ಚಿತ್ರರಂಗದವರು ಖಂಡಿತ ನಮ್ಮ ನಾಡು ನಮ್ಮ ಪರಿಸರಕ್ಕೆ ನಾವು ಚಿತ್ರರಂಗದವರು ಯಾವಾಗಲೂ ಯಾವ ಒಂಥರ ಹಾನಿ ಆಗೋದಕ್ಕೆ ಬಿಡೋದಿಲ್ಲ. ಅದರಿಂದ ಪೂರ್ಣ ಚಿತ್ರರಂಗದವ್ರನ್ನೆಲ್ಲ ನಾವು ಇದಕ್ಕೆ ಸೇರಿಸಿ ಅವರಿಂದ ಏನೇನು ಸಾಧ್ಯ ಆಗುತ್ತೆ, ಯಾಕೆಂದರೆ ನಂದಿ ಬೆಟ್ಟ ಒಂದು ಬಹಳ ಅದ್ಭುತವಾದ ಪರಿಸರ ಇರುವಂಥ ಜಾಗ. ಅದ್ರ ಬಗ್ಗೆ ಎಷ್ಟು ಬರಿತಾ ಹೋದರೂ ಪುಸ್ತಕಗಳಾಗಲಿ, ಅದರ ಪ ಚರಿತ್ರೆ, ಅದರ ಪವಿತ್ರತೆ ಎಲ್ಲನೂ ತುಂಬ ಇದೆ. ಆದ್ದರಿಂದ ನಾವು ಖಂಡಿತವಾಗ್ಲೂ ಸರ್ಕಾರಕ್ಕೆ ಮನವೊಲಿಸಿ ಇದನ್ನು ಕೈ ಬಿಡಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ.